ರಾಜ್ಯಪಾಲರು ಈ ಮಟ್ಟಕ್ಕೆ ಇಳಿತಾರೆ ಅಂತ ನಾವಾದ್ರೂ ಕೂಡ ಅನ್ಕೊಂಡಿದ್ವಿ. ಬಹುಶಃ ಈ ರಾಜ್ಯ ಕಂಡಂತ ಏಕೈಕ ನಾಯಕ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ತಾನಾಗ್ಲಿ ತನ್ನ ಕುಟುಂಬನಾಗ್ಲಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಅಕ್ಕಪಕ್ಕ ಸೇರಿಸ್ಕೊಳ್ದೇನೆ ರಾಜಕಾರಣ ಮಾಡದಂತ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯನವರು ಅಂತ ಹೇಳಿ ನಾವೆಲ್ಲ ಕೂಡ ಒಪ್ಕೋಬೇಕಾಗ್ತದೆ. ಬಿಜೆಪಿಯವರು ದ್ವೇಷದ ರಾಜಕೀಯ ಮುಂದುವರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅವ್ರ ಕಾಲದಲ್ಲಿ ಆಗದೆ ಇರತಕ್ಕಂಥ ವಿಚಾರಗಳನ್ನ ಸಿದ್ದರಾಮಯ್ಯನವರ ಹಣೆಗೆ ಕಟ್ಟತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನ ಸಹಿಸಿಕೊಳ್ಳದಾಗದೆ ಇರತಕ್ಕಂಥ ಬಿಜೆಪಿ ಮುಖಂಡರುಗಳು ಅವ್ರ ತಟ್ಟಲ್ಲಿ ಹೆಗ್ಗಣನೇ ಬಿದ್ದದೆ, ನಮ್ಮ ತೊಟ್ಟಲ್ಲಿ ಬಿದ್ದಿರ್ತಕ್ಕಂಥ ನೊಣ ನೋಡಕ್ ಬಂದವ್ರೆ. ಬಹುಶಃ ಇದರಿಂದ ಅವ್ರೇನು ಕೂಡ ಸಫಲ ಆಗೋದಿಲ್ಲ, ಅವ್ರಿಗೇನು ಕೂಡ ಅನುಕೂಲ ಆಗೋದಿಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದ್ವೇಷದ ರಾಜಕಾರಣನ ಮಾಡಿದ್ರೆ ಬಹುಶಃ ಬಾಂಗ್ಲಾದೇಶದಲ್ಲಿ ಮತ್ತೆ ಶ್ರೀಲಂಕಾದಲ್ಲಿ ಯಾವ ರೀತಿ ಆಡಳಿತ ಪಕ್ಷ ಜನವಿರೋಧಿ ನೀತಿಯನ್ನ ಧೋರಣೆಯನ್ನ ಅನುಸರಿಸಿ ಯಾವ ರೀತಿ ಆ ದೇಶದ ವ್ಯವಸ್ಥೆಗಳಾಗಿದ್ದಾವೆ, ಆ ವ್ಯವಸ್ಥೆಗೆ ಹೋಗೋದಕ್ಕೆ ಬಿಜೆಪಿ ಅವರು ಅವಕಾಶ ಮಾಡಬಾರ್ದು. ಯಾವತ್ತೂ ಕೂಡ ಇಷ್ಟು ದ್ವೇಷದ ರಾಜಕಾರಣಗಳನ್ನ ವಿರೋಧಿಗಳ ಮೇಲೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಯಾವುದೇ ಸಂದರ್ಭದಲ್ಲಿ ಇಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯನವ್ರನ್ನ ಒಂದು ಕೂದಲು ಕೂಡ ಕೊಂಕಿಸ್ಲಿಕ್ಕೆ ಅವ್ರ ಕೈಲಿ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.